ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ಹೇಳ್ರಿ.
ಸರ್, ಟಾಟಾ ಇಂಡಿಕಾ ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಾಂ, ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, 13 ಮಾಡಲ್ ಸರ್ ಅದು.
ಓನರ್ ಎಷ್ಟಾಗಿದಾರಣ?
ಓನರ್ ನಾವು ತೊಗೊಂಡದ್ದು ಮೂರನೇ ಅದ ರೀ, ತೊಗೊಂಡಾರ ನಾಲ್ಕನೇ ಅದ ರೀ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಒಂದ್ರ ಮ್ಯಾಗ ಐತೆ ಸರ್.
ಇಂಜಿನ್ ಚೆನ್ನಾಗಿದೆ, ಇಂಜಿನ್ ಕಂಡೀಷನು?
ಹಾಂ, ಎಲ್ಲ ಗುಡ್ ಕಂಡೀಷನ್ ಐತೆ ಸರ್.
ಟೈರ್ಗಳನ್ನು?
ಟೈರ್ ನಾಲ್ಕಕ್ಕೆ ನಾಲ್ಕು ಎಲ್ಲ ಹೊಸವು ಸರ್.
ಇದು ಫೀಚರ್ಸ್ ಏನು ಗಾಡಿದು?
ಎರಡು power window sir front. Power steering sir.
Power steering, power window, system ಇದೆಯಾ?
ಹಾಂ, ಸಿಸ್ಟಮ್ ಐತೆ ಸರ್.
ಸಿಸ್ಟಮ್ ಐತೆ.
ಹ್ಞೂ sir, mag wheel sir.
Mag wheel ಬರ್ತದಾ?
ಎಲ್ಲ ಹಾಂ, ಹ್ಞೂ ಸರ್, ನಾವೇ ಹಾಕ್ಸಿವಿ ಸರ್.
ನೀವು ಹಾಕ್ಸ್ಕೊಂಡಿದ್ದೀರಾ?
ಹ್ಞೂ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಒಂದು 22 ಕೊಡುತ್ತೆ ಸರ್.
22.
ಹ್ಞೂ ಸರ್.
ಡೆಂಟು ಕ್ರಚಸ್ಸು ಹತ್ರ ಏನಿಲ್ವಾ ಗಾಡಿ?
ಸ್ವಲ್ಪ ಐತೆ ಸರ್.
ಸ್ವಲ್ಪ ಸ್ವಲ್ಪ ಐತೆ.
ಹ್ಞೂ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
Sir, Gadag district sir. Bellatti sir.
Bellatti ಹತ್ರ?
ಹ್ಞೂ sir, Gadag district Bellatti sir.
Tyre condition ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗೈತೆ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಒಂದು ಹೇಳ್ತೀವಿ ಸರ್. ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀವಿ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು 80ರ ತನಕ ಆಗುತ್ತೆ ಸರ್.
ಒಂದು 80,000 ಕೊಡ್ತೀರಾ?
ಹ್ಞೂ ಹ್ಞೂ ಸರ್.
2000 ಎಷ್ಟು ಮಾಡಲನ ಗಾಡಿ?
13 ಸರ್.
13. ಓನರು?
ಓನರ್ ಈಗ ತೊಗೊಳಾರ ಫೋರ್ ಪಾರ್ಟಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಎಲ್ಲ ರನ್ನಿಂಗ್ ಐತೆ ಸರ್.
ಹ್ಞೂ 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 ಗಾಡಿ ಕಂಡೀಷನ್ ಎಲ್ಲ ನೀಟಾಗಿ ಐತೆ ಅಲ್ಲ?
ಹಾಂ, ಎಲ್ಲ ಚೆನ್ನಾಗೈತೆ ಸರ್.
ಲೊಕೇಶನ್ ಎಲ್ಲ ಅಂದ್ರೆ ಅಣ್ಣ?
ಹಾಂ ಸರ್, ಗದಗ ಡಿಸ್ಟಿಕ್ ಸರ್. ಬೆಳ್ಳಟ್ಟಿ ಆಗೈತೆ ಸರ್, ಬೆಳ್ಳಟ್ಟಿ, ಶಿರಹಟ್ಟಿ ತಾಲೂಕು, ಬೆಳ್ಳಟ್ಟಿ ಸರ್.
ಓಕೆ, ಎಷ್ಟು? 80,000 ಫೈನಲ್ಲು?
ಹಾಂ, ಹ್ಞೂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ 80,000ಕ್ಕೆ ಗಾಡಿ ಮಾಡಿಕೊಡಿ ಅಣ್ಣ.
ಆಯ್ತು ಸರ್, ಆಯ್ತು ಸರ್, ಆಯ್ತು.
Thank you.
ಹಾಂ, ಓಕೆ ಸರ್, thank.